ಭಾಗ್ಯಲಕ್ಷ್ಮಿ ಸೀರಿಯಲ್ ಮೂಲಕ ಅತಿ ಹೆಚ್ಚು ಖ್ಯಾತಿ ಪಡೆದುಕೊಂಡಿರೋ ಸುದರ್ಶನ್ ರಂಗಪ್ರಸಾದ್ ದಂಪತಿಯ ಹೊಸ ನಿವಾಸದಲ್ಲಿ ಸಂತೋಷ ಮನೆ ಮಾಡಿದೆ. ಭಾಗ್ಯಲಕ್ಷ್ಮಿ ಸೀರಿಯಲ್ ಅಲ್ಲಿ ತಾಂಡವ್ ಪಾತ್ರದಲ್ಲಿ ನಟ ಸುದರ್ಶನ್ ರಂಗಪ್ರಸಾದ್ ಅಭಿನಯಿಸ್ತಾ ಇದ್ದಾರೆ. ಇದೀಗ ನಟ ಸುದರ್ಶನ್ ರಂಗಪ್ರಸಾದ್ ಹಾಗೂ ನಟಿ ಸಂಗೀತಾ ಭಟ್ ಗೃಹ ಪ್ರವೇಶ ಮಾಡಿದ್ದಾರೆ. ಹೌದು, ಗೃಹ ಪ್ರವೇಶದ ಫೋಟೋಗಳನ್ನ ದಂಪತಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಇದರ ಜೊತೆಗೆ ಭರವಸೆ ನೀಡಿದಂತೆ ನಮ್ಮ ಜೀವನದ ಅತ್ಯಂತ ಸಂತೋಷದಾಯಕ ಸುದ್ದಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇವೆ. ಇದು ನಮ್ಮ ಜೀವನದ ದೊಡ್ಡ ಮೈಲುಗಲ್ಲುಗಳಲ್ಲಿ ಒಂದಾದ ಸಾಧನೆಯಾಗಿದೆ. ಜೊತೆಗೆ ಸುಖಾಸ ನಮಗೆ ನೆಲೆಯಾಗಿದೆ. ನಮ್ಮ ಎಲ್ಲ ಹಿತೈಷಿಗಳ ಪ್ರಾರ್ಥನೆ ಮತ್ತು ಆಶೀರ್ವಾದಗಳಿಗಾಗಿ ಧನ್ಯವಾದಗಳು. ನಾವು ಒಟ್ಟಿಗೆ ಅನುಭವಿಸಲು ಮತ್ತು ಆಚರಿಸಲು ಸಾಧ್ಯವಾಗ್ತಾ ಇರುವ ಎಲ್ಲ ಅದ್ಭುತ ನೆನಪುಗಳ ಭಾಗವಾಗಿದ್ದಕ್ಕೆ ನಮ್ಮ ಕುಟುಂಬಗಳು, ಸ್ನೇಹಿತರು ಮತ್ತು ಪೋಷಕರಿಗೆ ಧನ್ಯವಾದಗಳು. ಎಲ್ರಿಗೂ ಶಾಂತಿ, ಶಾಂತ ಪ್ರೀತಿ ಮತ್ತು ಸಂತೋಷವನ್ನ ಹಾರೈಸ್ತೇನೆ. ವಿಶ್ವವು ನಿಮ್ಮ ಎಲ್ಲಾ ಆಸೆಗಳನ್ನ ಈಡೇರಿಸಲಿ ಅಂತ ಮತ್ತು ಆಶೀರ್ವಾದ ಪಡಿಲಿ ಎಂದು ಬರೆದುಕೊಂಡಿದ್ದಾರೆ. ಇದೇ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ದಂಪತಿ ಗೃಹ ಪ್ರವೇಶದ ಹೊಸ ಫೋಟೋಗಳನ್ನ ನೋಡಿ ಅಭಿಮಾನಿಗಳು ಶುಭ ಹಾರೈಸ್ತಾ ಇದ್ದಾರೆ.